ನಮಸ್ಕಾರ ವೀಕ್ಷಕರೇ, Karnataka Matters ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಬೃಹತ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಆಗಿದೆ. ಆದರೆ ಏನೇ ಬದಲಾದ್ರೂ ಇಲ್ಲಿ ಒಂದು ಮಾತ್ರ ಬದಲಾಗ್ತಾ ಇಲ್ಲ, ಅದುವೇ the great Bengaluru traffic jam. Silk Board ಸಿಗ್ನಲೇ ಇದರ ಕೇಂದ್ರ ಕಚೇರಿ ಅಂತ ಕರೀಬಹುದು. ಅಷ್ಟರ ಮಟ್ಟಿಗೆ ಇದು ಟ್ರಾಫಿಕ್ಗೆ ಫೇಮಸ್. ಈ ಟ್ರಾಫಿಕ್ನ ಚಕ್ರವ್ಯೂಹವನ್ನ ಭೇದಿಸಲು ಬಂದ ಫ್ಲೈಓವರ್, ಎಐ ಸಿಗ್ನಲ್ ಅದು ಇದುಗಳ ಲೆಕ್ಕ ಇಟ್ಟವರಿಲ್ಲ. ಇದಕ್ಕೀಗ ಹೊಸ ಪರಿಹಾರ ರೂಪಿಸಲಾಗಿದೆ. ಅದುವೇ Namma Metro Yellow Line. ಹತ್ತಾರು ವರ್ಷಗಳಿಂದ ಬಿತ್ತಿದ ಕನಸು ಮೊಳಕೆಯೊಡೆದು ಪಿಲ್ಲರ್ ಏರಿ ಮಾರ್ಗವೇನೂ ಸಿದ್ಧ ಆಗಿದೆ. ಆದ್ರೆ ರೈಲು ಮಾತ್ರ ಓಡ್ತಾ ಇಲ್ಲ. ಇಂದು ನಾಳೆ ಅಂತ ಆ ದಿನ ಮುಂದಕ್ಕೆ ಹೋಗ್ತಲೇ ಇದೆ. ಯಾಕೆ ಈ ವಿಳಂಬ? ನಿಜಕ್ಕೂ ರೈಲು ಓಡೋದು ಯಾವಾಗ? ಇದನ್ನ ತಿಳ್ಕೊಳ್ಳೋದಿಕ್ಕೂ ಮೊದಲು ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತೋದಿಕ್ಕೆ ಮರೆಯದಿರಿ. ನಮ್ಮ ಮೆಟ್ರೋ ಅದಾಗಲೇ ಬೆಂಗಳೂರಿನ ಜೀವನಾಡಿಯಾಗಿ ಬದಲಾಗಿದೆ. ನಿತ್ಯ ಸುಮಾರು ಎಂಟು ಲಕ್ಷ ಜನ ಪ್ರಯಾಣಕ್ಕೆ ಇದನ್ನೇ ನಂಬಿಕೊಂಡಿದ್ದಾರೆ. ಇದರ ಪ್ರಮುಖ ಯೋಜನೆಯೇ ಯೆಲ್ಲೋ ಲೈನ್. ಜಯನಗರದ ಆರ್ ವಿ ರಸ್ತೆಯನ್ನ ಎಲೆಕ್ಟ್ರಾನಿಕ್ ಸಿಟಿಗೆ ಸಂಪರ್ಕಿಸುವ ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಉದ್ದ ಎಲಿವೇಟರ್ ಮಾರ್ಗ ಇದು. Jayadeva, B T M layout, Silk Board, H S R layout ಸೇರಿ ಹಲವು ಪ್ರಮುಖ ಭಾಗಗಳನ್ನ ಸಂಪರ್ಕಿಸುವ ಈ ಮಾರ್ಗದಲ್ಲಿ ಒಟ್ಟು ಹದಿನಾರು ನಿಲ್ದಾಣ ಬರಲಿದೆ. ಇದು ಈ ಮಾರ್ಗದಲ್ಲಿ ಸಂಚರಿಸುವ ಲಕ್ಷಾಂತರ I T ಉದ್ಯೋಗಿಗಳಿಗೆ ಮತ್ತು ಪ್ರಯಾಣಿಕರಿಗೆ ನಿಜಕ್ಕೂ ವರದಾನ ಆಗಲಿದೆ. ಆದರೆ ಈ ಹಳದಿ ಲೈನ್ ಉದ್ಘಾಟನೆ ದಿನಾಂಕ ಮಾತ್ರ ಪದೇ ಪದೇ ಮುಂದಕ್ಕೆ ಹೋಗ್ತಲೇ ಇದೆ. ಅಂದುಕೊಂಡಂತೆ ಆಗಿದ್ರೆ ಈ ಮಾರ್ಗದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲೇ ರೈಲುಗಳ ಓಡಾಟ ಆರಂಭ ಆಗಬೇಕಾಗಿತ್ತು. ಆದ್ರೆ ಒಂದಾದ ಮೇಲೊಂದು ಗಡುವು ದಾಟಿ ಈಗ ಎರಡು ಸಾವಿರದ ಇಪ್ಪತ್ತೈದರ ಜೂನ್ಗೆ ಬಂದು ನಿಂತಿದೆ. ಆದ್ರೂ ರೈಲು ಮಾತ್ರ ಸಂಚರಿಸ್ತಾ ಇಲ್ಲ. ಇದೀಗ Bengaluru Metro ರೈಲು ನಿಗಮ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಅಥವಾ ಆಗಸ್ಟ್ ವೇಳೆಗೆ ಹಳದಿ ಲೈನ್ನ ಭಾಗಶಃ ಕಾರ್ಯಾಚರಣೆ ಆರಂಭಿಸುವ ನಿರೀಕ್ಷೆ ಇದೆ. ಆದ್ರೆ ಇದು ಅರ್ಧ ಮಾರ್ಗ ಮಾತ್ರ. ಆರಂಭದಲ್ಲಿ ಕೇವಲ ಮೂರು ರೈಲುಗಳು ಮಾತ್ರ ಈ ಮಾರ್ಗದಲ್ಲಿ ಲಭ್ಯ ಇರಲಿದೆ. ಹೀಗಾಗಿ ಅರ್ಧ ಗಂಟೆಯ ಅಂತರದಲ್ಲಿ ರೈಲುಗಳು ಓಡಾಟ ನಡೆಸಲಿದೆ. ನಂತರದ ದಿನಗಳಲ್ಲಿ ಹೆಚ್ಚಿನ ರೈಲುಗಳು ಬಂದಂತೆ ಈ ಅಂತರ ಕಡಿಮೆಯಾಗಲಿದೆ. ಹಾಗಾದ್ರೆ ವಿಳಂಬಕ್ಕೆ ಕಾರಣ ಏನು? ಹಳದಿ ಲೈನ್ ವಿಳಂಬಕ್ಕೆ ಪ್ರಮುಖವಾಗಿ ಎರಡು ಕಾರಣ ಇದೆ. ಕಾರಣ ಒಂದು, ಚಾಲಕರಹಿತ ರೈಲುಗಳ ಪೂರೈಕೆಯಲ್ಲಿ ವಿಳಂಬ. ಮಾರ್ಗ ನಿರ್ಮಾಣವು ವಿಳಂಬ ಆಯಿತು. ಆದ್ರೆ ಈ ಮಾರ್ಗ ಪೂರ್ಣಗೊಂಡು ವರ್ಷವೇ ಕಳೆಯಿತು. ಹೀಗಿದ್ದು ರೈಲು ಓಡಾಟ ಆರಂಭ ಆಗದೆ ಇರೋದಕ್ಕೆ ಪ್ರಮುಖ ಕಾರಣ ರೈಲು ಪೂರೈಕೆಯಲ್ಲಿನ ವಿಳಂಬ. ಹಳದಿ ಲೈನ್ನಲ್ಲಿನ ಅತ್ಯಾಧುನಿಕ ಚಾಲಕರಹಿತ ತಂತ್ರಜ್ಞಾನದ ರೈಲುಗಳನ್ನು ಬಳಸಲು BMRCL ಯೋಜಿಸಿದೆ. ಈ ರೈಲುಗಳ ತಯಾರಿಕೆಯ ಗುತ್ತಿಗೆಯನ್ನ ಚೀನಾದ ಸಿಆರ್‌ಆರ್‌ಸಿ ಕಂಪನಿ ಪಡೆದಿತ್ತು. ಆದರೆ ಸ್ಥಳೀಯವಾಗಿ ಶೇಕಡ ಎಪ್ಪತ್ತೈದರಷ್ಟು ಬೋಗಿಗಳನ್ನ ತಯಾರಿಸಬೇಕು ಎಂಬ ನಿಯಮದಿಂದ ರೈಲುಗಳ ಆಗಮನ ಆಗಲಿಲ್ಲ. ನಂತರ ಕೋಲ್ಕತ್ತಾದ ಟಿಟಾಗಢ್ ರೈಲ್ ಸಿಸ್ಟಂನಲ್ಲಿ ರೈಲುಗಳ ತಯಾರಿಕೆ ವೇಗ ಪಡ್ಕೊಂಡಿದೆ. ಈಗಾಗಲೇ ಮೂರು ರೈಲುಗಳು ಬೆಂಗಳೂರು ತಲುಪಿದ್ದು ಅವುಗಳ ಪರೀಕ್ಷಾರ್ಥ ಸಂಚಾರ ನಡೀತಾ ಇದೆ. ಕಾರಣ ಎರಡು, ಸಿಗ್ನಲಿಂಗ್ ವ್ಯವಸ್ಥೆಯ ಸುರಕ್ಷತಾ ಪ್ರಮಾಣ ಪತ್ರ. ಸರಳವಾಗಿ ಹೇಳಬೇಕು ಅಂದ್ರೆ ಚಾಲಕರಹಿತ ರೈಲುಗಳ ಕಾರ್ಯಾಚರಣೆಗೆ ಅತ್ಯಾಧುನಿಕ ಸಿಗ್ನಲಿಂಗ್ ವ್ಯವಸ್ಥೆ ಬೇಕು. ಈ ವ್ಯವಸ್ಥೆಯು ಸಂಪೂರ್ಣ ಸುರಕ್ಷಿತವಾಗಿದೆ ಅಂತ ಸ್ವತಂತ್ರ ಮೌಲ್ಯಮಾಪಕರಿಂದ ಪ್ರಮಾಣ ಪತ್ರ ಪಡೆಯೋದು ಕಡ್ಡಾಯ. ಈ ಸಿಗ್ನಲಿಂಗ್ ವ್ಯವಸ್ಥೆಯ ಸಾಫ್ಟ್ವೇರ್ನಲ್ಲಿ ಕೆಲವು ತಾಂತ್ರಿಕ ದೋಷಗಳು ಕಂಡುಬಂದಿದ್ವು. ಹೀಗಾಗಿ ಸುರಕ್ಷತಾ ಪ್ರಮಾಣ ಪತ್ರ ಸಿಗೋದು ತಡ ಆಗಿದೆ. ಈ ದೋಷಗಳನ್ನು ಸರಿಪಡಿಸಿ ಪ್ರಮಾಣ ಪತ್ರ ಪಡೆದ ನಂತರ ಮೆಟ್ರೋ ರೈಲು ಸುರಕ್ಷತಾ ಆಯುಕ್ತರು ಅಂತಿಮ ತಪಾಸಣೆ ನಡೆಸಲಿದ್ದಾರೆ. ಬಳಿಕವೇ ಪ್ರಯಾಣಿಕರ ಸೇವೆಗೆ ಅನುಮತಿ ಸಿಗಲಿದೆ. ಸದ್ಯದ ಮಾಹಿತಿ ಪ್ರಕಾರ ಮೂರನೇ ಚಾಲಕರಹಿತ ರೈಲು ಬೆಂಗಳೂರಿನ ಹೆಬ್ಬಗೋಡಿ ಡಿಪೋವನ್ನು ತಲುಪಿಯಾಗಿದೆ. ಅದರ ಪರೀಕ್ಷೆಗಳು ನಡೀತಾ ಇದೆ. ಸಿಗ್ನಲಿಂಗ್ ವ್ಯವಸ್ಥೆಯ ಸುರಕ್ಷತಾ ಪ್ರಮಾಣ ಪತ್ರಕ್ಕಾಗಿ BMRCL ಕಾಯ್ತಾ ಇದೆ. ಇದು ಲಭ್ಯವಾದ ತಕ್ಷಣ ಅಂತಿಮ ಹಂತದ ತಪಾಸಣೆ ನಡೆಯಲಿದೆ. ಈಗಿನ ಅಂದಾಜು ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಆಗಸ್ಟ್ ವೇಳೆ ವಾಣಿಜ್ಯ ಸಂಚಾರ ಆರಂಭ ಆಗಲಿದೆ. ಈ ವಿಳಂಬದಿಂದಾಗಿ ಪ್ರತಿದಿನ ಆರ್ವಿ ರಸ್ತೆಯಿಂದ ಎಲೆಕ್ಟ್ರಾನಿಕ್ ಸಿಟಿಗೆ ಪ್ರಯಾಣಿಸುವ ಲಕ್ಷಾಂತರ ಮಂದಿ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈ ಮಾರ್ಗ ಆರಂಭ ಆದ್ರೆ ರಸ್ತೆಗಳ ಮೇಲಿನ ವಾಹನ ದಟ್ಟಣೆ ಕಡಿಮೆಯಾಗಿ ಪ್ರಯಾಣದ ಸಮಯ ಉಳಿತಾಯ ಆಗಲಿದೆ. ನಗರದ ವಾಯು ಮಾಲಿನ್ಯಕ್ಕೂ ಒಂದಿಷ್ಟು ಕಡಿವಾಣ ಬೀಳಲಿದೆ. ವೀಕ್ಷಕರೇ, ಈ ಬಗ್ಗೆ ನಿಮಗೇನನ್ಸುತ್ತೆ? ಯೆಲ್ಲೋ ಲೈನ್ ಆರಂಭ ಆಗೋದನ್ನ ನೀವು ಕಾಯ್ತಾ ಇದ್ದೀರಾ? ಈ ವರದಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ. ನಮ್ಮ Karnataka Matters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.